ನಮಸ್ಕಾರ. ನಿಮ್ಮ ಮುಂದೆ ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ಬಂದು ಪರಿಚಯ ಮಾಡ್ಕೊಡೋಕೆ ಕೂತಿದ್ದೀನಿ. ಮಾತು ಪ್ರಾರಂಭಕ್ಕೆ ಮೊದಲೇ ತಮ್ಮಲ್ಲೆಲ್ಲರೂ ಪ್ರಾರ್ಥನೆ ಏನಂದರೆ, ಯಾರ್ಯಾರು ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯಮಾಡಿ ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಹೊಸ ಮೂರು ಕಾನೂನುಗಳು, ಆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ ಅಂತ ಕಾಣೋದು, ಈಗಾಗಲೇ ಪತ್ರಿಕೆಗಳಲ್ಲಿ, ಟಿವಿಯಲ್ಲೇ ಬಂದಿದೆ, ಪ್ರಚಾರ ಆಗಿದೆ. ಕೇಂದ್ರ ಸರ್ಕಾರ ಹೊಸದಾದ CPC, CrPC evidence ಆ್ಯಕ್ಟ್ನ ಜಾರಿಗೆ ತರಕ್ಕೆ ಹೊರಟಿದೆ. ಈಗಾಗಲೇ ಅದು ಮೂರು ಕಾನೂನುಗಳು ಪಾರ್ಲಿಮೆಂಟಿನ ಉಭಯ ಸದನಗಳಲ್ಲಿ ಪಾಸಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾದ್ದು ಸೈನ್ ಆಗಿದೆ. ಈಗ ಯಾವತ್ತು ಕೇಂದ್ರ ಸರ್ಕಾರ ಅದನ್ನು ನೋಟಿಫೈ ಮಾಡುತ್ತೋ ಅವತ್ತಿಂದ ಅದು ಜಾರಿಗೆ ಬರುತ್ತೆ. ಆದ್ದರಿಂದ ಯಾವತ್ತಿಂದ ಜಾರಿಗೆ ಬರುತ್ತೆ ಅನ್ನುವಂಥ ಕಾತರ ನ್ಯಾಯಾಧೀಶರ ವಲಯದಲ್ಲಿ ಮತ್ತು ವಕೀಲರ ವಲಯದಲ್ಲಿ ಎದ್ದು ಕಾಣ್ತಾ ಇದೆ. ಮತ್ತು ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದೀವಿ. ಮತ್ತು ನಾನಂತೂ ಈ ಹೊಸ ಕಾನೂನುಗಳನ್ನು ನೋಡೋಕ್ಕೆ ಹೋಗಿಲ್ಲ ಸದ್ಯಕ್ಕೆ. ಹೊಸ ಕಾನೂನುಗಳು ಬಂದ ಮೇಲೆ ಏನೇನು CPCನಲ್ಲಿ ಹೊಸದೇನಿದೆ ಅಥವಾ ಹಳೇದನ್ನೇನಾರ ಮುಂದುವರ್ಸಿಯಾರ, CrPCಲಿ ಹೊಸದೇನಿದೆ, ಹಳೇದೇನಾರ ಮುಂದುವರ್ಸಿಯಾರ, ಅಥವಾ ಹಳೆಯ ಕಾನೂನಲ್ಲಿದ್ದಂಥ ಪ್ರೊಸೀಜರ್ ಏನಿದೆ CrPCಲಿ ಅಥವಾ CPCಲಿ ಏನಾರ ಬದಲಾವಣೆ ಮಾಡಿದಾರಾ, ಅಥವಾ ಮತ್ತು ಎವಿಡೆನ್ಸ್ ಆ್ಯಕ್ಟಿಗೆ ಹೊಸದಾಗಿ ಏನು ಸೇರಿಸಲಾಗಿದೆ, ಹೊಸದಾಗಿ ಸಾಕ್ಷ್ಯಕ್ಕೆ ಏನೇನು ನೀತಿ ನಿಯಮಗಳನ್ನು ರೂಪಿಸಲಾಗಿದೆ, ಇವೆಲ್ಲ ನಾವು ಓದಿ ತಿಳ್ಕೊಬೇಕಾಗತ್ತೆ. ಬಟ್ಟು ಹೊಸದಾದ ಯಾವುದೇ ಕಾನೂನು ಬಂದರೆ ನನ್ನ ಒಂದು ವ್ಯಾಖ್ಯಾನ ಏನಂದರೆ, ನ್ಯಾಯಾಧೀಶರು ಮತ್ತು ವಕೀಲರು ಇಬ್ಬರು ವಿದ್ಯಾರ್ಥಿಗಳಾಗ್ತಾರೆ. ಈಗ ಹೊಸ ಕಾನೂನು ಸಂಬಂಧಪಟ್ಟಂತೆ ಈಗ ನೋಡಿ, ಸುಮಾರು ಈಗ CrPC, CPC, evidence act ಬಗ್ಗೆ ಮಾತಾಡೋದಾದರೆ ಸುಮಾರು 50 ವರ್ಷದಿಂದ 200-250 ವರ್ಷದ ಇತಿಹಾಸ ಇರ್ತಕ್ಕಂಥ ಕಾನೂನುಗಳವು. ಅವತ್ತಿನಿಂದ ನಾವು ಮಾಡಕ್ಕೆ ಬಂದಿದ್ದೀವಿ. ಎಷ್ಟೋ ತಲೆಮಾರುಗಳು ಈ ಒಂದು ಕಾನೂನನ್ನು ಬಳಸಿ ಪ್ರಾಕ್ಟೀಸ್ ಮಾಡಿದ್ದಾರೆ, ನ್ಯಾಯಾಧೀಶರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಲಕ್ಷಾಂತರ ಕೋಟ್ಯಾಂತರ ಪೇಜ್ಗಳ ತೀರ್ಪುಗಳು ಆಯಾ ಕಾನೂನುಗಳ ಆಧಾರದ ಮೇಲೆ ದಾಖಲಾಗಿವೆ. ಕೋರ್ಟ್ಗಳಲ್ಲಿದೆ, ಬೇರೆ ಬೇರೆ ಜರ್ನಲ್ ಇದೆ, ಗೊತ್ತಾಯ್ತಾ? ಇದೆಲ್ಲ ಗೊತ್ತಿದೆ ನಿಮಗೆ. ಈಗ ಹೊಸದಾದ ಒಂದು ಕಾನೂನು ಬಂದರೆ ಏನೆಲ್ಲ ಪರಿಣಾಮಗಳಾಗುತ್ತೆ ನಿಮ್ಗೆ ಗೊತ್ತಿರಬೇಕು. ಒಂದು, ನಾ ಹೇಳಿದಾಗೆ ನ್ಯಾಯಾಧೀಶರು, ವಕೀಲರು ಮತ್ತು ಪೊಲೀಸ್ನವ್ರನ್ನೂ ಸೇರ್ಕೊಳ್ಳೋಣ, ಎಲ್ಲರೂ ವಿದ್ಯಾರ್ಥಿಗಳಾಗಬೇಕಾಗತ್ತೆ, ಗೊತ್ತಾಯ್ತಾ? ಯಾವ ಕಾನೂನು ಹೇಗಿದೆ ಅಂಥೇಳಿ ಜಾರಿಗೆ ಬರೋದಕ್ಕೆ ಒಂದು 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 ಹಂತದಲ್ಲಿ ಅವರೆಲ್ಲ ಸ್ವಲ್ಪ ಪರವಾಗಿಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ನನ್ನ ಪ್ರಕಾರ 6ರಿಂದ 1 ವರ್ಷ ಬೇಕಾಗುತ್ತೆ. ಮತ್ತು ಪೊಸಿಷನ್ ಆಫ್ ಲಾ ಸೆಟ್ಲ್ ಆಗೋದಕ್ಕೆ ಭಾಳ ವರ್ಷಗಳು ಬೇಕಾಗುತ್ತೆ. ಯಾಕಂದರೆ ಹೊಸ ಕಾನೂನು ಅಡಿಯಲ್ಲಿ ಬಂದಂಥ ಪ್ರಾವಿಷನ್ ಆಫ್ ಲಾದಲ್ಲೇ ಡಿಸಿಷನ್ ಬರಬೇಕು. ಹಳೆ CPCಲಿ, ಹಳೆ CrPCಲಿ, ಹಳೆ ಎವಿಡೆನ್ಸ್ ಆ್ಯಕ್ಟಲ್ಲಿ ಬಂದಂಥ ಜಡ್ಜ್ಮೆಂಟ್ ಬಗ್ಗೆ ನನಗೆ ಅನುಮಾನ ಇದೆ, ಅವುಗಳನ್ನ ಜಾರಿ ಕೊಡೋದಿಲ್ಲ. ಅದು ಪ್ರೆಸಿಡೆಂಟ್ ಅಲ್ಲ, ಅದನ್ನು ಆ ರೂಲ್ನ ಬಳಸಬಾರ್ದು, ಹೊಸ CPCಲೇ ಬಳಸಬೇಕು, ಹೊಸ CrPC, ಹೊಸ ಎವಿಡೆನ್ಸ್ ಆ್ಯಕ್ಟೇ ಹೇಳಬೇಕು, ಉದಾಹರಿಸಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ, ಗೊತ್ತಾ? ಆಗ ನಾವು ಹೊಸ ಕಾನೂನುಗಳನ್ನ ಉದಾಹರಿಸಬೇಕಾಗುತ್ತೆ. ಹೊಸ ಕಾನೂನಲ್ಲಿ ಯಾವ ಅವಕಾಶದಲ್ಲಿ ಯಾವ ಸೆಕ್ಷನ್ನಲ್ಲಿ ಏನಿದೆ ಆ ಪ್ರಕಾರವಾಗಿ ನಾವು ಅಪ್ಲಿಕೇಶನ್ ಹಾಕಿ ಕೋರ್ಟ್ನಲ್ಲಿ ಕೇಳ್ಕೋಬೇಕಾಗ್ತದೆ, ಕೇಳ್ಕೋಬೇಕಾಗುತ್ತೆ. ಆದರೆ ಒಂದಂತೂ ನಿಜ, ನಾವೆಲ್ಲ ವಿದ್ಯಾರ್ಥಿಗಳಾಗ್ತೀವಿ ಅಂತ ಹೇಳಿದೆ. ಆದರೆ ಇದಕ್ಕೆ ಮತ್ತೆ ಎಲ್ಲರೂ ವೆಲ್ ವರ್ಸ್ಡ್ ಆಗೋದಕ್ಕೆ ಪರವಾಗಿಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ಗೊತ್ತಾಯ್ತಾ ಸುಮಾರು ವರ್ಷಗಳು ಬೇಕಾಗುತ್ತೆ. ಯಾಕಂದ್ರೆ ಸುಮ್ಮನೆ ಹುಡುಗಾಟ ಅಲ್ಲ ಕಾನೂನು ಅಂದರೆ. ಈಗ ನಾನೇ ನಿಮ್ಗೆ ಹೇಳ್ತಾ ಇದ್ದೆ, ಬಂದವ್ರ ಹತ್ರ ಕ್ಲೈಂಟ್ ಹತ್ರ ಹೇಳ್ತೀನಿ, ನಾನು ಸುಮಾರು 40 ವರ್ಷ ಪ್ರಾಕ್ಟೀಸ್ ಮಾಡಿದ್ರು ಕೂಡ ನನಗೆ ಗೊತ್ತಿರ್ತಕ್ಕಂಥದ್ದು ನೀರಿನ ಒಂದು ಬಿಂದು, ಆ ಬಿಂದು ಅಷ್ಟೇ ನಂಗೆ ಗೊತ್ತಿರ್ತಕ್ಕಂಥದ್ದು, ಒಂದು ಹನಿಯಷ್ಟು ಗೊತ್ತಿದೆ ಅಷ್ಟೇ. ಆದ್ರೆ ಎಷ್ಟೋ 40 ವರ್ಷಗಳಲ್ಲಿ ನಾವು ಓದಿ ಪ್ರಾಕ್ಟೀಸ್ ಮಾಡಿ ಕೇಸ್ ನಡೆಸಿ ಒಂದಿಷ್ಟು ತಿಳ್ಕೊಂಡಿರ್ತೀವಿ. ಅದು ತಿಳ್ಕೊಂಡಿರೋದು ಭಾಳ ಅನ್ಕೊಂಬಿಟ್ರೆ ನನ್ನಂಥ ದಡ್ಡ ಮೂರ್ಖ ಮತ್ತಾರೂ ಇಲ್ಲ. ನನಗೆ ಗೊತ್ತಾಗಬೇಕಾಗಿರೋದು ಭಾಳ ಇದೆ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಳ್ಳೋದೇ ಒಬ್ಬ ಬುದ್ಧಿವಂತರ ಲಕ್ಷಣ ಅಂತ ನನ್ನ ಭಾವನೆ. ಅದೇ ರೀತಿ ನಾನು ಆ ಭಾವನೆ ಹೊಂದಿದ್ದೀನಿ. ನಾನು ತಿಳ್ಕೊಂಡಿರ್ತಕ್ಕಂಥದ್ದು ಭಾಳ ಕಮ್ಮಿ, ನಾನೇನು ತುಂಬ ಬುದ್ಧಿವಂತ ಅಲ್ಲ, ಗೊತ್ತಾಯ್ತು. ನನಗಿಂತ ಬುದ್ಧಿವಂತರು ಕೋಟ್ಯಾಂತರ ಜನ ಈ ದೇಶದಲ್ಲಿದ್ದಾರೆ. ಅಂಥ ಒಂದು ಪುಣ್ಯವಾದ ದೇಶ ಮತ್ತು ಉತ್ತಮವಾದ ದೇಶ ಮತ್ತು ಬುದ್ಧಿವಂತರನ್ನ ಸೃಷ್ಟಿ ಮಾಡ್ತಕ್ಕಂಥ ದೇಶ ನನ್ನ ದೇಶ ಅನ್ನೋವಂಥ ಹೆಮ್ಮೆ ನನಗಿದೆ. ಅಂಥ ನ್ಯಾಯಾಧೀಶರು ಬಂದು ಹೋಗಿದ್ದಾರೆ, ಅಂಥ ವಕೀಲರಿದ್ದಾರೆ, ಎಂತೆಂಥ ವಕೀಲರಿದ್ದಾರೆ ನಿಜವಾಗ್ಲೂ. ಕೆಲವರಂತೂ ಕೈ ಮುಗಿಬೇಕು ಅಂತ ಲಾಯರ್ಗಳಿದ್ದಾರೆ. ಅಷ್ಟು ಬುದ್ಧಿವಂತಿಕೆಯನ್ನು ಮಾತಾಡ್ತಾ ಇರೋದು, ಅಷ್ಟು ಬುದ್ಧಿವಂತಿಕೆ. ಎಂಥದೇ ವಿಷಯ, ಎಂಥದೇ ಜಟಿಲವಾದ ಪ್ರಶ್ನೆಗಳನ್ನು ಅವ್ರ ಮುಂದಿಟ್ಟರು ಭಾಳ ಸುಲಭವಾಗಿ ನೀರು ಕುಡಿದ ಹಾಗೆ ನಿಮ್ಗೆ ಒಪಿನಿಯನ್ ಕೊಡ್ತಾರೆ. ಅಂತ ಇರ್ತಕ್ಕಂಥ ದೇಶ ಇದು. ಈ ದೇಶಕ್ಕೆ ಹೊಸ ಕಾನೂನು ಬರ್ತಾ ಇದೆ. ನಾನು ಯಾವುದೇ ಹೊಸತು ಬಂದಾಗ ಒಂದು ತಿಳ್ಕೋಬೇಕು, ನಾವು ಓದಿದವರಾಗಿ ತಿಳಿದವರಾಗಿ ಓದದೆ ನೋಡದೆ ಅದನ್ನು ಆಚರಣೆಗೆ ತರದೆ ಯಾವುದ್ರ ಬಗ್ಗೆನೂ ಟೀಕೆ ಮಾಡಬಾರ್ದು. ಆದ್ದರಿಂದ ಹೊಸ CPC ಹಾಗಿರುತ್ತೆ, ಹೊಸ CrPC ಹೀಗಿದೆಯಂತೆ, ಎವಿಡೆನ್ಸ್ ಆ್ಯಕ್ಟ್ ಹೀಗಿದೆಯಂತೆ ಅನ್ನೋ ಮಾತುಗಳನ್ನು ಆಡೋಕ್ಕೆ ಹೋಗಲ್ಲ, ಯಾರೂ ಆಡಬಾರ್ದು. ಯಾಕಂದರೆ ಅದು ನಮಗೆ ಬಂದಿಲ್ಲ, ಬಳಕೆಗೆ ಬಂದಿಲ್ಲ. ಬಳಕೆಗೆ ಬಂದಾಗ ಯಾವ ರೀತಿ ಬಳಕೆ ಆಗುತ್ತೆ, ಉಪಯೋಗ ಇದೆಯಾ, ಹಳೆ CPCಗಿಂತ ಹೊಸ CPC ಒಳ್ಳೆಯದೇ, ಚೆನ್ನಾಗಿದೆಯೇ, ಪರಿಣಾಮಕಾರಿಯಾಗಿದೆಯೇ? ಅದೇ ರೀತಿ ಹಳೆ CPC, ಹಳೆ CrPC, ಹೊಸ CrPC, ಹಳೆ ಎವಿಡೆನ್ಸ್ ಆ್ಯಕ್ಟು, ಹೊಸ ಎವಿಡೆನ್ಸ್ ಆ್ಯಕ್ಟು ಚೆನ್ನಾಗಿರ್ಬೋದು ಏನೋ ಗೊತ್ತಿಲ್ಲ ನನಗೆ. ಯಾವ್ಯಾವ ಹೊಸ ಹೊಸ ಅವಕಾಶಗಳನ್ನು ಪ್ರಾವಿಷನ್ನ ಸೇರಿಸಿದ್ದಾರೆ ಅಥವಾ ಹಳೆದನ್ನು ಬಿಟ್ಟಿದ್ದಾರೆ ನಮಗೆ ಗೊತ್ತಿಲ್ಲ. ಯಾಕಂದರೆ ಅವ್ರು ತಂದಿರತಕ್ಕಂಥದ್ದು ಒಂದು ಉದ್ದೇಶ ನಂಗೆ ಗೊತ್ತು, ಪಾರ್ಲಿಮೆಂಟಲ್ಲಿ ಚರ್ಚೆ ಆದಾಗ ಇಷ್ಟೇ ಆಗಿರ್ತಕ್ಕಂಥದ್ದು, ಮತ್ತು ಹೊರಗಡೆ ಬೇರೆ ಬೇರೆ ವೇದಿಕೆಗಳಲ್ಲಿ ಸರ್ಕಾರದ ಪರವಾಗಿ ಮಾತಾಡೋರು ಹೇಳಿದ್ದಾರೆ.
ಶೀಘ್ರವಾಗಿ ಈ ಒಂದು ಯಾವುದು ವ್ಯಾಜ್ಯನ ಮುಗಿಯೋದಕ್ಕೆ ಅನುಕೂಲ ಆಗೋದಕ್ಕೆ ಏನೇನು ಬೇಕೋ ಅಂಥದ್ದು, ಮತ್ತು ಶಿಕ್ಷೆ ಪ್ರಮಾಣವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಮತ್ತು ಯಾವ್ಯಾವ ಅಪರಾಧಗಳಿಗೆ ಶಿಕ್ಷೆ ಇಲ್ಲ ಅಂತಿದೆ ಅಥವಾ ಮಿನಿಮಮ್ ಶಿಕ್ಷೆ ಇದೆ, ಅದಕ್ಕೆ ಗರಿಷ್ಠ ಮೊತ್ತದ ಶಿಕ್ಷೆಯನ್ನು ವಿಧಿಸಬೇಕು ಅನ್ನೋದು ಕಾನೂನು ಗುರಿಯಾಗಿದೆ ಅಂತ ಎಲ್ಲರೂ ಹೇಳ್ತಾ ಬಂದಿದ್ದಾರೆ. ಅದನ್ನೇ ನಾನು ನಂಬಿದ್ದೀನಿ, ಅದನ್ನು ನೋಡೋದಕ್ಕೆ ಕಾತರನಾಗಿದ್ದೀನಿ. ನಾವು ಓದಿಲ್ಲ, ಆದ್ದರಿಂದ ಆ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಓದ್ದಲ್ಲೇ ನನಗೂ ಟೈಮ್ ಬೇಕಾಗತ್ತೆ. ಇದುವರೆಗೂ ನಾವು CPCಲಿ ಮಾಡಿರ್ತಕ್ಕಂಥ ಏನು ವಿಷಯ ಮಾತಾಡಿದ್ದೀನಿ, ಎವಿಡೆನ್ಸ್ ಆ್ಯಕ್ಟಲ್ಲಿ ಮಾತಾಡಿದ್ದೀನಿ ಅಥವಾ CRPC ಬಗ್ಗೆ ಮಾತಾಡಿದ್ವಿ, ಅದು ಕೊನೆ ಆಗುತ್ತೆ ಹೊಸ ಕಾನೂನು ಬಂದರೆ. ಮತ್ತು ಹೊಸ ಕಾನೂನಿನ ಅಡಿಯಲ್ಲಿ ಹೊಸ ಹೊಸ ಡಿಸಿಷನ್ನ ಸುಪ್ರೀಂ ಕೋರ್ಟು ಮತ್ತು ಬೇರೆ ಬೇರೆ ಹೈಕೋರ್ಟ್ಗಳು ನೀಡಬೇಕಾಗತ್ತೆ. ಅದು ನಮಗೆ ಪ್ರೆಸಿಡೆಂಟ್ ಆಗುತ್ತೆ, ಅದನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಯಾವುದೋ ಒಂದು ಡಿಸಿಷನ್ ಬಂದಾಗ ನನ್ನ ಪ್ರಕಾರ ಸ್ವಲ್ಪ ದಿನ ಹಳೆ CRPCಯಲ್ಲಿ ಪ್ರಿನ್ಸಿಪಲ್ ಇದನ್ನು ಹೇಳಿದ್ವಿ, ಇದನ್ನು ಅಪ್ಲೈ ಮಾಡ್ಬೋದು ಅಂತ ಹೇಳ್ಬೋದು. ಆದರೆ ಕ್ರಮೇಣ ಹೊಸ CPC, ಹೊಸ CRPC, ಹೊಸ ಎವಿಡೆನ್ಸ್ ಆ್ಯಕ್ಟಲ್ಲಿ ಯಾವ ಪ್ರಿನ್ಸಿಪಲ್ನ, ಯಾವ ರೇಷಿಯೋನ, ಯಾವ ಡಿಸಿಷನ್ನ ಯಾವ ಆಧಾರದ ಮೇಲೆ ಕೊಡ್ತಾರೆ, ಅದೇ ಮುಂದೆ ಬರ್ತಕ್ಕಂಥ ಎಲ್ಲ ಕೇಸುಗಳಿಗೆ ತೀರ್ಮಾನ ಆಗ್ತಕ್ಕಂಥ ಮತ್ತು ಆಧಾರದ ಒಂದು ವಿಷಯವಾಗುತ್ತೆ. ಅದನ್ನು ನಾವು ಕೋಟ್ ಮಾಡ್ಬೋದು, ಉದಾಹರಿಸ್ಬೋದು, ಇಂಥ ಕೇಸಲ್ಲಿ ಈಗ ಮಾಡಿದ್ದಾರೆ ಅದರಿಂದ ನಾವು ಈ ಥರ ಮಾಡಬೇಕು ಅಂತ. ಯಾಕಂದರೆ ಹಳೆ CPC CRPC ಹೆಚ್ಚು ದಿನ ಅದ್ರ ಬಗ್ಗೆ ನಾವು ಉದಾಹರಿಸೋಕ್ಕಾಗೋದಿಲ್ಲ. ಹೊಸ ಕಾನೂನು ಬಂದಾಗ ಹೊಸ ಕಾನೂನು ಅಡಿಯಲ್ಲೇ ನಾವು ವಿಚಾರಣೆ ಮಾಡಬೇಕಾಗತ್ತೆ, ಚರ್ಚೆ ಮಾಡಬೇಕಾಗತ್ತೆ. ಒಂದು ಯಾವುದೇ ಕೇಸನ್ನು ಆ ಒಂದು ಹೊಸ ಕೇಸಿನ ತಳಹದಿಯಲ್ಲಿ ಹಿನ್ನೆಲೆಯಲ್ಲಿಯೇ ಚರ್ಚೆ ಮಾಡಬೇಕಾಗತ್ತೆ. ಆ ಕೇಸಿನ ತಳಹದಿಯಲ್ಲೇ ಆ ಕೇಸಿನ ಬೇಸಿಸಲ್ಲೇ ತೀರ್ಪನ್ನು ಕೋರ್ಟ್ಗಳು ಕೊಡಬೇಕಾಗತ್ತೆ. ಆಗ ಆ ಹೊಸ ಕಾನೂನಿಗೆ ಒಂದು ಅರ್ಥ ಬರುತ್ತೆ. ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ವಕೀಲರಿದ್ದಾರೆ, ಪೊಲೀಸ್ನವರಿದ್ದಾರೆ, ಮತ್ತು ನ್ಯಾಯಾಧೀಶರಿದ್ದಾರೆ. ಗೊತ್ತಾಯ್ತಾ? ನನ್ನ ಪ್ರಕಾರ ಕೋರ್ಟ್ ಅಂದರೆ ನಿಮ್ಗೆ ಅರ್ಥ ಹೇಳ್ಬಿಡ್ತೀನಿ ನಾನು. ಕೋರ್ಟು ಎಲ್ಲ ಕಾನೂನು ಬಗ್ಗೆನೂ ಜಡ್ಜಿಗಳು ತಿಳ್ಕೊಂಡಿರಲ್ಲ, ತಿಳ್ಕೊಬೇಕು, ಸಾಧ್ಯವೂ ಇಲ್ಲ ಅದು. ಅವರು ಲಾಯರಾಗಿ ವಕೀಲರಾಗಿ ಜಡ್ಜ್ಗಳಾಗಿರ್ತಾರೆ. ಅವ್ರು ಹೇಳಿ ಯಾವ ಕಾನೂನು ಅಂತ ಕೇಳಿದರೆ ಮುಂದೆ ಎದುರಿಗಿರ್ತಕ್ಕಂಥ ವಕೀಲರುಗಳು ಅವ್ರನ್ನ ಎಜುಕೇಟ್ ಮಾಡ್ತಾರೆ. ಗೊತ್ತಾಯ್ತಾ? ಅವರು ಈಗ ನೀವು ಯಾವುದೇ ಕೇಸನ್ನು ತೆಗೆದುಕೊಂಡ್ರು ಲಾಯರ್ಗಳು ಹೇಳ್ತಾರೆ, ಲಾಯರ್ಗಳು ಅಸಿಸ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ ಕೋರ್ಟಿಗೆ. ಒಬ್ಬ ನ್ಯಾಯಾಧೀಶನಿಗೆ ಒಂದು ಪರ್ಟಿಕ್ಯುಲರ್ ನ್ಯಾಯ ಕಾನೂನು ಗೊತ್ತಿಲ್ಲ ಅಂದರೆ ಅವ್ರು ದಡ್ಡ ಅಂತ ಹೇಳಕ್ಕೆ ಬರಲ್ಲ. ಯಾಕಂದರೆ ಆ ಥರ ಕೇಸ್ಗಳು ಬಂದಿಲ್ಲ ಅಥವಾ ಲಾಯರ್ ಆಗಿದ್ದ ಅವ್ರು ಡೀಲ್ ಮಾಡಿರಲ್ಲ ಹೋದರೆ ಎದುರುಗಡೆ ಆ ಥರ ಕೇಸ್ ಬಂದಾಗ ನ್ಯಾಯಾಧೀಶನಾಗಿ ಎದುರುಗಡೆ ಲಾಯರ್ಗಳು ಅವರಿಗೆ ಆ ಕೇಸಿನ ಬಗ್ಗೆ ಉದಾಹರಿಸ್ತಾರೆ, ಕಾನೂನು ಸ್ಥಿತಿಗತಿ ಏನು ಅಂತ ಹೇಳ್ತಾರೆ, ಮತ್ತು ಡಿಸಿಷನ್ಗಳನ್ನು ಕೊಡ್ತಾರೆ. ಆ ಆಧಾರದ ಮೇಲೆ ಆ ನ್ಯಾಯಾಧೀಶರು ತೀರ್ಪು ಕೊಡ್ತಾರೆ. ಗೊತ್ತಾಯ್ತಾ? ತೀರ್ಪು ಕೊಡ್ತಕ್ಕಂಥ ಬಗೆನೇ ನಿಮಗೆ ಹೈಕೋರ್ಟು ಸುಪ್ರೀಂ ಕೋರ್ಟಲ್ಲಿ ಹೋದ್ರೆ ಇಷ್ಟೇ ಹೇಳ್ಬಿಡ್ತಾರೆ, what is the law ಅಂತ ಕೇಳ್ತಾರೆ. ಯಾವುದೇ ಕೇಸನ್ನು ಎತ್ಕೊಳ್ಳೋಕೆ ಬಂದಾಗ ಏನು what is the law, ಏನು ಹೇಳುತ್ತಪ್ಪ, ಯಾವ ಕಾನೂನು ಅನ್ವಯ ಆಗ್ತಕ್ಕಂಥ ಕಾನೂನು ಏನು, ನೀವು ಕೇಸ್ ತಂದಿದ್ದೀರಲ್ಲ ನಿಮ್ಗೆ ಅನ್ವಯ ಆಗ್ತಕ್ಕಂಥ ಕಾನೂನು ಯಾವುದು, ಕಾನೂನು ಯಾವ ಪ್ರೊವಿಷನು ಏನು ಹೇಳುತ್ತೆ ನಿಮಗೆ ಸಪೋರ್ಟಿಗೆ ಅಂತ ಕೇಳ್ತಾರೆ. ಅವಾಗ ಕಾನೂನು ವಿಷಯ ಹೇಳ್ತಾರೆ ಲಾಯರ್ಗಳು.
ಹೀಗೆ ನ್ಯಾಯಾಧೀಶರುಗಳು ಕಾನೂನು ತಿಳ್ಕೊಳ್ತಾ ಬುದ್ಧಿವಂತರಾಗ್ತಾ ಹೋಗ್ತಾರೆ, ಒಂದು ಪ್ರೊಫೆಷನ್ಸಿನ ಪಡ್ಕೊಳ್ತಾ ಹೋಗ್ತಾರೆ. ಇದು ನ್ಯಾಯಾಧೀಶರಿರ್ಬೋದು ಮತ್ತು ವಕೀಲರಿರ್ಬೋದು, ದಿನವೂ ಕಲಿಯುವ ಕೆಲಸವೇ ಇದು. ನಮ್ಮ ಉಸಿರು ಎಲ್ಲಿ ತನಕ ವಕೀಲರಾಗಿರ್ತೀವಿ ಅಥವಾ ಎಲ್ಲಿ ತನಕ ನ್ಯಾಯಾಧೀಶರಾಗಿರ್ತೀರಿ ಅಲ್ಲಿ ತನಕ ಕೊನೆ ಗಳಿಗೆ ತನಕನೂ ಕಲಿತಕ್ಕಂಥದ್ದು ಇದ್ದೇ ಇರುತ್ತೆ. ಹೊಸ ವಿಷಯ, ಹೊಸ ಹೊಸ ವಿಷಯಗಳನ್ನು ನಾವು ತಿಳ್ಕೊಬೇಕಾದ್ದಿರುತ್ತೆ. ಆ ನಿಟ್ಟಿನಲ್ಲಿ ಈಗ ಮತ್ತೆ ತಿಳಿಯೋಕ್ಕೆ ಮತ್ತು ತಿಳ್ಕೊಳ್ಳೋಕ್ಕೆ ಹೊಸ ಅವಕಾಶ ಬಂದಿದೆ, ಅದು ಈ ಹೊಸ ಕಾನೂನುಗಳು. ಹೊಸ ಕಾನೂನನ್ನು ಈ ನನ್ನ ವಿಡಿಯೋ ಮೂಲಕ ಸ್ವಾಗತಿಸ್ತಾ, ಅದು ಹಳೆಯ ಕಾನೂನುಗಳಿಗಿಂತ ಅತ್ಯುತ್ತಮವಾಗಿದೆ ಮತ್ತು ನಮಗೆ ಹೆಚ್ಚಿನ ಒಂದು ಅವಕಾಶವನ್ನು ಮತ್ತು ಹೆಚ್ಚಿನ ಒಂದು ಏನು ಈ ಲಿಟಿಗೇಷನ್ ವ್ಯಾಜ್ಯಗಳು ತೀರ್ಮಾನ ಆಗೋದಕ್ಕೆ, ಬಹುಬೇಗ ತೀರ್ಮಾನ ಆಗೋದಕ್ಕೆ ಒಂದು ಅಡಿಪಾಯವನ್ನು ಹಾಕ್ತವೆ. ಆ ನಿಟ್ಟಿನಲ್ಲಿ ಅಂತಹ ಒಂದು ಕಾನೂನನ್ನು ತಂದಿದ್ದಾರೆ. ಆ ಕಾನೂನನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಲಿಟಿಗೇಷನ್ನ ಅಥವಾ ನಮ್ಮ ವ್ಯಾಜ್ಯಗಳನ್ನು ನಡೆಸೋಣ. ಆ ಮೂಲಕ ಹೊಸ ಕಾನೂನನ್ನು ಜಾರಿಗೆ ತಂದು, ಗೊತ್ತಾಯ್ತಾ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವೆಲ್ಲ ಅದನ್ನ ಕರಗತ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಧೈರ್ಯವಂತರಾಗಿ ಕಾನೂನು ವಿಷಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸುವಂತಾಗುವಂಥ ಒಂದು ಸಂದರ್ಭ ಬರಲಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.